100ಕ್ಕೆ 100 ಭಾಗ ಆಗಿದೆ ಮೇಡಮ್. ಯಾಕೆ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಅಂದರೆ ನೀವು ಕೇಳದೆ ಪ್ರಶ್ನೆನೇ. ಈ ಕಡೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹೂಡಿದಂತಹ ನಿರ್ಮಾಪಕರು ಅವ್ರ ಬಂಡವಾಳವನ್ನು ವಾಪಸ್ ತಗೊಳ್ಳೋವಂಥ ವ್ಯವಸ್ಥೆ ಇಲ್ಲ, ವಾಪಸ್ ಬರ್ತಾ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಸೋಕಾಲ್ಡ್ ಇವತ್ತಿನ ಏನು ಗಳಿಕೆಯಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸ್ಕೊಂಡಿರ್ತಾ ಇರ್ತಕ್ಕಂಥ ನಟ ನಟಿಯರು ಹೆಚ್ಚಿನ ಚಿತ್ರಗಳನ್ನು ಮಾಡ್ತಾ ಇಲ್ಲ. ಸೊ ನಿರ್ಮಾಪಕರ ವಲಯ ಅದೊಂದು ಸೆಗ್ಮೆಂಟ್ ಏನಿದೆ, ಅವರ ಕೂಗು ಈ ಕಲೆಕ್ಷನ್ ಬರ್ತಕ್ಕಂತಹ ನಟರು ಅಂತ ಏನಿದ್ದಾರೆ ಅವರು ಇವಾಗ ವರ್ಷಕ್ಕೆ ಒಂದೋ ಎರಡೋ ಮೂರೋ ಮಾಡೋದ್ರ ಬದಲು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಂದರೆ ಹೆಚ್ಚಿನ ಚಿತ್ರಗಳಲ್ಲಿ ನಟಿಸೋದ್ರಿಂದ ಚಿತ್ರಮಂದಿರಗಳು ಬದುಕ್ತವೆ, ಬಂಡವಾಳ ಹಾಕಿದವರು ಕೂಡ ಉಳ್ಕೊತಾರೆ, ನಿರ್ಮಾಪಕರು ಉಳ್ಕೊತಾರೆ ಅಂತಕ್ಕಂಥ ಒಂದು ಕೂಗು. ಸೊ ಆ ನಿಟ್ಟಿನಲ್ಲಿ ಪ್ರದರ್ಶಕರು ಕೂಡ ಎಲ್ಲೋ ಒಂದು ಕಡೆ ಪ್ರಯೋಗಾತ್ಮಕವಾದಂಥ ಚಿತ್ರಗಳ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಅವರು ಗಳಿಕೆಯಲ್ಲಿ ವಿಫಲರಾಗಿದ್ದಾರೆ. ವರ್ಷಕ್ಕೆ ಒಂದು ಸಿನಿಮಾ ಅಂದರೆ ಒಂದು 3 ವಾರನೋ 4 ವಾರನೋ ನಿಂತ್ಕೊಳ್ತಕ್ಕಂಥ ದೊಡ್ಡ ನಟರ ಚಿತ್ರಗಳು ಅಂತ ಏನು ನಾವು ಕರಿತೀವಿ, ಅವು ಕೂಡ ಎಲ್ಲೋ ಒಂದು ಕಡೆ ನೆಲ ಕಚ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂತ ನಾವು ಅದನ್ನು ಹುಡ್ಕೊಂಡು ಹೋದಾಗ ಮೂಲ ಸಮಸ್ಯೆ ಬಂದು ಈ ಟೆಲಿಗ್ರಾಮ್ ಅಂತಕ್ಕಂಥ ಒಂದು ಆ್ಯಪ್ ಇದೆ ಮೇಡಮ್. ಆ ಟೆಲಿಗ್ರಾಮ್ ಅಂತಕ್ಕಂಥ ಒಂದು ಆ್ಯಪ್ನಲ್ಲಿ ಭಾರತ ಚಿತ್ರರಂಗದ ಯಾವುದೇ ಭಾಷೆಯ ಚಿತ್ರಗಳು ಕೂಡ ಬಿಡುಗಡೆಯಾದ ದಿನವೇ ಬೆಳಗ್ಗೆ 9:30 10 ಗಂಟೆಗೆ ಆ ಆ್ಯಪ್ನಲ್ಲಿ upload ಆಗುತ್ತೆ. upload ಆಗ್ತಿದ್ದಂಗೆ ಅದರ ಸಿಸ್ಟರ್ ಕನ್ಸರ್ನ್ಸ್ಗಳು ಒಂದು 150 ಇದ್ದಾವೆ ಭಾರತದಾದ್ಯಂತ. ಆ ಮೇಯ್ನಲ್ಲಿ ಯಾವುದನ್ನು upload ಆಗುತ್ತೋ ಅದನ್ನೆಲ್ಲ ಇವರು ಡೌನ್ಲೋಡ್ ಮಾಡ್ಕೊಂಡು ಇವ್ರದೇ ಆದಂಥ ವ್ಯವಸ್ಥೆಗಳಲ್ಲಿ ಇವರು ಹಣವನ್ನು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಯಾರು? ಈ ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪ್ನವರು. ಈ ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ನಾನು ಹೇಳ್ತಾ ಇರೋದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಸಾರ್ವಜನಿಕವಾಗಿ ಪ್ರತಿಯೊಬ್ಬರು ಬಳಸ್ಕೊತಾ ಇದ್ದಾರೆ. ತಮಗೆ ಗೊತ್ತಿರ್ಬೋದು, ಕೋವಿಡ್ ಅಂತ ಒಂದು ಸಂದರ್ಭ ಬಂದಾಗ ಚೈನಾಗೆ ಸಂಬಂಧಪಟ್ಟಂತಹ ಒಂದು 3-4 ಆ್ಯಪ್ಗಳನ್ನು ಕೇಂದ್ರ ಸರ್ಕಾರ ಬ್ಯಾನ್ ಮಾಡ್ತು. ಆ ಬ್ಯಾನ್ ಮಾಡಿದ ಉದ್ದೇಶ ಏನಿತ್ತು ಅಂದರೆ, ಯಾವುದೋ ಹೊರ ರಾಷ್ಟ್ರದ ಅಂದರೆ ಈ ಕೋವಿಡ್ ಅಂತಕ್ಕಂಥ ವೈರಸ್ಸನ್ನು ಕ್ರಿಯೇಟ್ ಮಾಡಿ ಬಿಟ್ಟಂತಹ ಚೈನಾದವರು ಈ ಭಾರತದಿಂದ ಬರ್ತಕ್ಕಂಥ ಹಣ, ಆ ಟಿಕ್ ಟಾಕು ಪಕ್ ಟಾಕು ಅವೇನನ್ನ ಇದ್ವಲ್ಲ, ಅವನ್ನೆಲ್ಲವನ್ನು ಬ್ಯಾನ್ ಮಾಡಿದ ಉದ್ದೇಶ ಏನಪ್ಪ ಅಂದರೆ ಇಲ್ಲಿ ಆ ಹಣ ಹೊರದೇಶಕ್ಕೆ ಹೋಗಬಾರ್ದು ಅಂತ. ಆದರೆ ನಾನು ಈ ದೇಶದ ಪ್ರಧಾನಿಯಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡಿದು ನಾನು ಪ್ರತಿಯೊಬ್ಬರು ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸು ಮತ್ತು ರಾಜ್ಯಸಭಾ ಮೆಂಬರ್ಸ್ ಇವ್ರುಗಳು ಆಯಾಯ ರಾಜ್ಯದ ವ್ಯವಸ್ಥೆಯನ್ನು ಮತ್ತು ಆಯಾಯ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ನಡ್ಕೋಬೇಕಾದ್ದು ಅವರ ಕರ್ತವ್ಯವಾಗ್ತದೆ, ಧರ್ಮ ಆಗುತ್ತೆ.
ಕೋಟ್ಯಾಂತರ ರೂಪಾಯಿ ಬಂಡವಾಳ, ಕೋಟ್ಯಾಂತರ ರೂಪಾಯಿ ಬಂಡವಾಳಗಳನ್ನು ಹೂಡಿದಂತಹ ನಿರ್ಮಾಪಕರು ಈ ಒಂದು ಟೆಲಿಗ್ರಾಮ್ ಅನ್ನೋ ಆ್ಯಪ್ನಿಂದ ಮೊದಲು ಅವರು ಹಣ ಸೋರಿಕೆ ಮಾಡ್ಕೊತಾ ಇದ್ದಾರೆ. ನಂತರ ಸರ್ಕಾರಕ್ಕೆ ಬರ್ತಕ್ಕಂಥ GST ರೂಪದಲ್ಲಿ ಬರ್ತಾ ಇರ್ತಕ್ಕಂಥ ತೆರಿಗೆ ಹಣ ಏನಿದೆ ಅದು ಸರ್ಕಾರಕ್ಕೂ ಕೂಡ ಸಂದಾಯವಾಗ್ತಾ ಇಲ್ಲ. ಒಬ್ಬ ನಿರ್ಮಾಪಕ ತಯಾರು ಮಾಡಿದಂತಹ ಚಿತ್ರಗಳಿಂದ ಯಾರೋ ಒಬ್ಬ ಎಲ್ಲೋ ಕೂತ್ಕೊಂಡು ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪನ್ನು ಓಪನ್ ಮಾಡಿಕೊಂಡು ಅವನ ಅಂಡ್ರಲ್ಲಿ 150 ಸಿಸ್ಟರ್ ಕನ್ಸರ್ನ್ಗಳನ್ನ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ಹಣವನ್ನು ದಾಗುಲ್ ದರೋಡೆ ಮಾಡ್ತಾಯಿದ್ರು ಕೂಡ ಇವರೆಲ್ಲರೂ ಸುಮ್ಮನೆ ಇದ್ದಾರೆ. ಮೊನ್ನೆ ರೀಸೆಂಟಾಗಿ ಇನ್ಫಾರ್ಮೇಷನ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿ ಆಫೀಸಿಂದ, ITY ಮಿನಿಸ್ಟ್ರಿಂದ ಒಂದು ಕಾಪಿರೈಟ್ ಆ್ಯಕ್ಟ್ ಅಂತ ಬಂತು. ಆ ಕಾಪಿರೈಟ್ ಆ್ಯಕ್ಟಲ್ಲಿ ಅವ್ರು ಏನು ಹೇಳ್ತಾ ಹೋಗ್ತಾರೆ ಅಂದರೆ, ಯಾವುದೇ ಒಂದು ಚಿತ್ರವನ್ನು ಪೈರಸಿ ಅಂತ ಒಂದು ಮಾಡಿದಾಗ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ತಗೋಬೇಕು ಮತ್ತು ಅವರ ವಿರುದ್ಧ ಗೂಂಡಾ ಆ್ಯಕ್ಟನ್ನು ಹಾಕಬೇಕು ಅಂತಕ್ಕಂಥದ್ದು. ಇಷ್ಟು ವರ್ಷ ಆ ಕಾಪಿರೈಟ್ ಆ್ಯಕ್ಟ್ ಬಂದಾದಮೇಲೆ ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಮಂಡಿಸಿ ಅದನ್ನು ಅಪ್ರೂವಲ್ ತೊಗೊಂಡಾದಮೇಲೆ ಇವತ್ತರೆಗೂ ಟೆಲಿಗ್ರಾಮ್ನಲ್ಲಿ ಯಾವ ಸಿನಿಮಾನೂ ಬಂದೇ ಇಲ್ವಾ ಮೇಡಮ್? ಎಷ್ಟೆಷ್ಟು ಸಿನಿಮಾಗಳು ಬಿಡುಗಡೆ ಆಗಿದಾವೋ ಅಷ್ಟೂ ಸಿನಿಮಾಗಳು ಅವತ್ತಿನ ದಿನವೇ ಟೆಲಿಗ್ರಾಮ್ ಆ್ಯಪಲ್ಲಿ upload ಆಗಿದೆ. ಯಾಕೆ ಇನ್ನೂ ಅವ್ರ ವಿರುದ್ಧ ಕ್ರಮ ತಗೊಂಡಿಲ್ಲ ಅಂದರೆ ಕೇಂದ್ರ ಸರ್ಕಾರದಿಂದ ಹಿಡಿದು ರಾಜ್ಯ ಸರ್ಕಾರದಿಂದ ಹಿಡಿದು ಎಲ್ಲ ರಾಜಕೀಯ ಧುರೀಣರು ಮತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಿಮ್ಮ ಸ್ಪೋರ್ಟ್ಸ್ ಮ್ಯಾನ್ಗಳು, ನಿಮ್ಮ ಮಾಧ್ಯಮದವರು ಕೂಡ ಹೊರತಾಗಿಲ್ಲ ಇದರಿಂದ. ಅವರು ಕೂಡ ಫಾಲೋವರ್ಸ್ ಇದ್ದಾರೆ. ಪ್ರಪಂಚದಾದ್ಯಂತ ನಡೀತಕ್ಕಂಥ ಪ್ರಚಲಿತ ವಿದ್ಯಮಾನಗಳನ್ನು ಅವರು ಬಿತ್ತರಿಸ್ತಾರೆ. ಅದನ್ನು ನೋಡಿಕೊಂಡು ಅದ್ರ ಪ್ರಕಾರ ಇವರು ಇರಬೇಕು ಅನ್ನೋ ಒಂದು ಕಾರಣಕ್ಕೆ ನೀವು ಅದರ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮಗಳನ್ನು ಕೈಗೊಂಡಿಲ್ಲ ಅಂದರೆ ವಿಪರ್ಯಾಸ ಅಲ್ಲ ಮೇಡಮ್. ಎಲ್ಲಿಂದ ಬರುತ್ತೆ ಹಣ? ಸರ್ಕಾರಕ್ಕೂ ಕೂಡ ಸರ್ಕಾರ ಕೇಳುತ್ತೆ, ಇವಾಗ ಎಲ್ಲ ಚಿತ್ರಮಂದಿರಗಳು ಬಾಗಿಲು ಹಾಕ್ತಾ ಇರೋದ್ರಿಂದ ನಮಗೇನ್ರಿ ನಿಮ್ಮ ಚಿತ್ರರಂಗದಿಂದ ವರಮಾನ ಅಂತ ಕೇಳ್ತಾರೆ. ಮುಖ್ಯಮಂತ್ರಿಗಳು ಕೇಳಿದ್ರು ನಮಗೆ, ಅದು ತಪ್ಪಲ್ಲ. ಆದರೆ ಮೂಲಭೂತ ಸಮಸ್ಯೆ ಎಲ್ಲಿದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಅದಕ್ಕೇನು ಬೇಕೋ ಅದನ್ನು ಸರಿಪಡಿಸ್ಬಿಟ್ರೆ ಎಲ್ಲವೂ ಸರಿ ಹೋಗುತ್ತೆ ಮೇಡಮ್. ಈಗ ಮೊದಲು ಅಣ್ಣವರ ಕಾಲದಲ್ಲಿ ತಾವು ನೋಡಿರ್ಬೋದು, 11, 12 ಸಿನಿಮಾಗಳನ್ನು ಒಂದು ವರ್ಷಕ್ಕೆ ಅವ್ರು ನಟನೆ ಮಾಡ್ತಾಯಿದ್ರು, ಅಂಬರೀಷ್ ಅಣ್ಣ ಮಾಡ್ತಾಯಿದ್ರು, ವಿಷ್ಣು ಸರ್ ಮಾಡ್ತಾಯಿದ್ರು, ಈಗಲೂ ಮಾಡ್ತಾಯಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಈ ರೀತಿಯ ವ್ಯವಸ್ಥೆಗಳು, ನಾನು ಚಿತ್ರರಂಗಕ್ಕೆ ಹೋಗಿ ಚಿತ್ರ ಬಂದು ಅದಕ್ಕೆ ಬೆಳಗ್ಗೆ 5 ಗಂಟೆಗೆ ಕ್ಯೂವಲ್ಲಿ ನಿಂತ್ಕೊಂಡು ಲಾಠಿ ಚಾರ್ಜ್ ಮಾಡಿಕೊಂಡು ಚಪ್ಪಲಿ ಹರ್ಕೊಂಡು ಬಟ್ಟೆ ಹರ್ಕೊಂಡು ನೋಡಬೇಕು ಅಂತ ಸಿನಿಮಾ ನೋಡಬೇಕು ಅನ್ನೋ ಆಸೆಯನ್ನು ಇಟ್ಕೊಂಡು ಬಂದಂಥ ವ್ಯಕ್ತಿ ತನ್ನ ಮನೆಯಲ್ಲೇ ತಮ್ಮ ಮೊಬೈಲಲ್ಲಿ ಕೂತ್ಕೊಂಡು ನೋಡೋ ಅಂಥ ವ್ಯವಸ್ಥೆ ಇದೆ ಅಂದಾಗ ಯಾರು ತಾನೇ theatre ಗೆ ಬರೋದಕ್ಕೆ ಪ್ರಯತ್ನ ಪಡ್ತಾರೆ, ಇಷ್ಟಪಡ್ತಾರೆ, ಖರ್ಚುಗಳನ್ನ ಯಾಕೆ ಮಾಡ್ಕೊಳಕ್ಕೆ ಹೋಗ್ತಾರೆ? ಇವೆಲ್ಲ ಅದರಲ್ಲಿ ಅಡಕವಾಗಿದೆ. ಇಲ್ಲಿ ನಾನು ಯಾವ ನಿರ್ಮಾಪಕರದ್ದು, ನಟ ನಟಿಯರದು, ನಿರ್ದೇಶಕರದು, ತಾಂತ್ರಿಕ ವರ್ಗದವ್ರದ್ದು, ಒಕ್ಕೂಟದವ್ರದ್ದು, ಕಾರ್ಮಿಕರ ಒಕ್ಕೂಟದವ್ರದ್ದು ಯಾರ್ದೂ ಕೂಡ ಇದರಲ್ಲಿ ಮಿಸ್ಟೇಕ್ ಇಲ್ಲ ಮೇಡಮ್. ಮೂಲಭೂತ ಸಮಸ್ಯೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ.